ಅಣ್ಣ ಪಾನಿಪುರಿ ಇತ್ತಾ? ಪಾನಿಪುರಿ ಹಾ ಇತ್ತಲ್ಲ.
ಪ್ಯಾಕೆಟಾ? ಬೇರೆ ಎಂತ?
ಬಟಾಟೆ ಇತ್ತಾ?
ಹಾಂ,
ಬಟಾಟೆ ಮತ್ತು ನೀರುಳ್ಳಿ ಕೊಡಿ,
ಬಟಾಟೆ ಎಷ್ಟು?
ಅರ್ಧ ಕೆ ಜಿ. ಒಂದು ಇದು ಕೊಡಿ, ಟೈಡ್. ಗೈಸ್, ಯಾರಿಗಾರು ಪಾನಿಪುರಿ ಬೇಕಾದರೆ ಇವ್ರ ಅಂಗಡಿ ಬರ್ಬೋದು ನೀವು. ಈಗ ಹಸು ಆತಿತ್ತು ಮಾರ, ಬನ್ಸ್ ಬೇಕಿತ್ತು ನಂಗೆ. ಅಣ್ಣ ಬನ್ಸ್ ಇತ್ತಾ? One plate buns. ನೋಡಿ ಹೇರಡಿಯಲ್ಲೆಲ್ಲ ರಿಕ್ಷಾ, ಬೈಕು, ಹೆಂಗಸರೆಲ್ಲ ಮದಿಗೆ ಹೊರಟಿರ. ಇವತ್ತು ರಜೆ ಅಲ್ಲ? ರಜೆ ಇಲ್ಲ, ಗಾಂಧಿ ಜಯಂತಿ ಅಲ್ಲ? ಹೌದಾ? ನಾನು ಬಂದೆ, ಮನೆಗೆ ಬಂದೆ, ನಾನು ಬಂದೆ. ಅಲ್ಲೊಬ್ರು ನೋಡ್ತಾ ಇದ್ದಾರೆ. ಅಯ್ಯಪ್ಪ ಸಾಕಾಯ್ತು ಮಾರ. ನೋಡಿ ಸ್ನೇಹಿತರೆ, ಇಲ್ಲಿ ಇವತ್ತೇನು ವಿಷಯ ಏನಂದ್ರೆ, ಅಮ್ಮ ಇವತ್ತು ಪಾನಿಪುರಿ ಮಾಡಿ ಕೊಡ್ತಾರೆ ನಮಗೆ. ನೋಡಿ ಸ್ನೇಹಿತರೆ, ಈಗ ಬನ್ಸ್ ತಿನ್ನುವ, ಫಸ್ಟ್ ಬನ್ಸ್ ತಿನ್ನುವ ಚಾಲೆಂಜ್. ನೋಡಿ ಸ್ನೇಹಿತರೆ, this is a buns, this is a second buns. ಯಾ ತಗರ ತಗೊಂಬಾರ ಅಪ್ಪ ಬನ್ಸ್.
ಇಳ್ಕೊಡು ಇಳ್ಕೊಡು
ಈಗ ಯಾರು ಯಾರು ಬನ್ಸ್ ತಿಂತಿಲ್ಲ, ನಿಂಗ್ ಬೇಡ.
ಇಳ್ಕೊಡು, ನಂಗೆ ಬೇಕು ಬೇಕು. ಯಾವ ಹಿಡಿ, ನಾನು ಕೈ ಸೇತ್ಕೊಂಡಿದ್ದೆ
ಅಲ್ಲ, ಈ ಬನ್ಸ್ ಗಿಡಿ
ಅಲ್ಲ, ನೀ ಹಿಡಿ
ಕೆಳಗೆ ಯಾರು ಕೂತೀರ? ನೆಲದಂಗ ಯಾರು ಕೂತೀರ?
ಅಲ್ಲಿ ಬನ್ಸ್ ತಿಂತಿದ್ದವ, ಖಾಲಿ ಮಾಡ್ತೀಗ.
ಸ್ನೇಹಿತರೆ, ಈ ತರ ಒಂದು
ಬನ್ಸ್ ಗಿಡಿಯಾ?
ಹಿಡ್ಕೊ. ಮತ್ತೆ ಹೇಳ್ತ ನೀನು ಕೊರಗೆ ಅವ
ನೋಡಿ ಸ್ನೇಹಿತರೆ, ಈ
ಆಗ ತಿನ್ಬೇಡ.
ನೋಡಿ ಸ್ನೇಹಿತರೆ,
ಅವಪಾನ ಮಾಡ್ತೇವೆ.
ಮಾತಾಡ್ಕೊಂಡು ನಮ್ಮ ಮನೆಯದೇ
ನೋಡಿ ಸ್ನೇಹಿತರೆ, ಈ ತರ ಒಂದು ಜರಿ ಕೊಟ್ಟೆಯಲ್ಲಿ ಇದು ಬರುತ್ತೆ ಅಂತ ಅಂದ್ರೆ ಇದಕ್ಕೆ ಸಾಂಬಾರೆಲ್ಲ
ಸಾಂಬಾರು ಸವೈ ಮೆಟ್ಟಿ ಬಜ್ಜಿ
ಸವೆ ಅಲ್ಲ, ಸಾಗು ಸಾಗು ಬರುತ್ತೆ ಸ್ನೇಹಿತರೆ.
ಸಾಗು.
ನೋಡಿ ಈಗ ಯಾವ ತರ ತಿನ್ನುವುದು ಅಂತ ಹೇಳ್ತೀನಿ.
ನಂಗೆ ಪಾತ್ರ ಬಿಸಿಲೇ ಆಗತ್ತೆ ಮಾರ್ರೆ.
ಬನ್ಸ್ ಹಿಂಗಿರುತ್ತೆ,
ನೀ ಸಿಕ್ಕಿ ಕೊಡ್ತೀಯಾ?
ತುಂಬಾ ಸವಿ ಸವಿ ಆಗಿದೆ. ನೋಡಿ ಸ್ನೇಹಿತರೆ, this is A person.
ನೋಡಿ ಸ್ನೇಹಿತರೆ, ಅವ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಮ್ಮ. ಡೋರ್ ಫಿಟ್ಟಿಂಗ್ ಮಾಡ್ತಾ ಇದ್ರ. ಇದು ಈ ದೇವಸ್ಥಾನಕ್ಕೆ, ನಮ್ಮ ದೇವಸ್ಥಾನದ ಬಾಗಿಲು ಫಿಟ್ಟಿಂಗ್ ಮಾಡ್ತಾ ಇದ್ರು. ಹಾಗೆ ಇದು ನೋಡಿ ಡ್ರಿಲ್, ಇದಕ್ಕೆ ಹೇಳ್ತಾರೆ ಡ್ರಿಲ್ ಅಂತಾರೆ. This is called as drill. <laughs> ಆನಂಗೆ ಇತ್ತ ಮರ. ನೋಡಿ ಸ್ನೇಹಿತರೆ, <laughs> ಗೈಸ್ ಈಗ ಒಂದು ಫೈಟ್ ನಡೆಯುತ್ತದೆ ನೋಡಿ ಸ್ನೇಹಿತರೆ.
ಸುತ್ತಿದ್ರೆ ಸಾಕ.
ಇದು ಯಾವ್ದು ಮಾರೆ ಕಂಪ್ನಿ? ಹಿಟಾಚಿಯಾ? ನೋಡಿ ಸ್ನೇಹಿತರೆ, ಹಿಟಾಚಿ ಕಂಪ್ನಿ ಅಂತ ಇದ್ರಲ್ಲಿ.
ಸುತ್ತಿ ಕೊಡು ಮಾರ್ರೆ.
ಒಂದು ಅಟ್ಟಿ ಮಾಡ್ಕಲ್ಲ ಮಾರಿ. ಇದು ಕಂಡಿದ್ಯಾ? ಜಗ್ಗೇಶ್ ಫಿಲ್ಮ್ ಹಂಗಿತ್ತು ಕಣ್. ಜಗ್ಗೇಶ್ ಫಿಲ್ಮ್ ಹಂಗಿತ್ತಲ್ಲ ಮರ. ಬಸ್ ಹಂಗ ಒಪ್ಪತ್ತಿಗೆ ಚೀಲದಿಂದ ತೆಗುದಿದ್ದೀನಿ. ಜೈ ಮಗಳಮ್ಮ. ಗೈಸ್ ಇದು ತೆಂಗಿನಕಾಯಿ ಹೊಡುತ್ತಿದ್ದು ಜೋಗಿ.
ಇದು
This is panipuri packet guys. ನೋಡಿ ಗೈಸ್, ಓಕೆ
ಹಾ ಬೆಂತಲ್ಲ
ಇಲ್ಲಿ ಬಟಾಟೆ ಬೇಯ್ತಾ ಇದೆ
ಅಡಿ ಪುಸ್ತಾಣಿ ಹಂಗೆ ಹೀ ಗುಡ್ಡದಂಗೆ
ನೋಡಿ. ಇದಕ್ಕೆ ಎಷ್ಟು ರೇಟ್ ಕಾಣಿ? ಅರವತ್ತೈದು ರೂಪಾಯಿ. ಇದ್ರಲ್ಲಿ ಏನೇನಿದೆ ಅಂತ ನೋಡುವ ಸ್ನೇಹಿತರೆ. ಇದನ್ನು ಓಪನ್ ಮಾಡ್ಬೇಕು. ಓಪನ್ ಮಾಡೋಕಾರ ಎಲ್ಲಿ ಇಲ್ಲ ಗಮ್ ಟ್ಯಾಪ್ ಹಚ್ಚಿರ್, ಹಿಂಗೆ ಗಮ್ ಟ್ಯಾಪ್ ತೆಗೆದು ನೋಡಿ ಸ್ನೇಹಿತರೆ ಎಂತ ಅಂತ ಇತ್ತು ಕಾಣಿ. ಎಂತ ಕಾಣಿ? ಪೂರಿ, ಇಂಬ್ಲಿ ಚಟ್ನಿ ಇದೆ ನೋಡಿ ಸ್ನೇಹಿತರೆ. ಇದೆ ಅಂತ ಗೊತ್ತಾ? ಪುದೀನ ಪಾನಿ. ಇದು ಪಾನಿ ಮಾಡುದಿದ್ರಂಗೆ, ಪಾನಿಪುರಿ ಪಾನಿ ಮಾಡುದಿದ್ರಂಗೆ. ಇದೆ ಅಂತ ಮರೆ ಕಟ್ಟ ಮೀಠ ಇಂಬ್ಲಿ ಪಾನೀಯ. ಈಗ ಎಚ್ ಆರ್ ಗೌರಿ ಅವರು ಪಾನಿಪುರಿ ಮಾಡ್ತಾರೆ.
ನೀರಿನಿಂದ ತೆಗೆಯುವುದು ಮರ ಈಗ ಬೇಗ ಬೇಗ ಮಾಡ್ತಾ ಇದ್ದ ಕೈ ಸುಟ್ಟು ಹಬ್ದಲ್ಲ ನೀನು ಹೇಳ್ತೇನೆ ನೋಡಿ.
ಬೇಗ ಬೇಗ ಮಾಡಿ, ಅಲ್ಲಿ ಬೇಗ ಬೇಗ ಆದಷ್ಟು ಬೇಗ ಮಾಡಿ. ಅಲ್ಲಿ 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 ಊಟಕ್ಕೆ ಅರ್ಜೆಂಟ್ ಆಗಿದೆ.
ಆದಷ್ಟು ಬೇಗ
ಅಲ್ಲಿ ಅನ್ನ ಬರ್ಲಿ, ಸಾಂಬಾರ್, ಪಾನಿಪುರಿ ಆಗ್ಲಿ.
ಹೇಳ್ತಲ್ಲ ನೀನು. ಎಲ್ಲ ಬದಿಗೂ ಹಾಕ ಕಾಸ್ ಕಾದಲ್ಲ ಉಗ್ಗ ಕಣಗ ಆಯತ್ತೆ ಅನ್ನೋದು ಯಾವ ಮರ ಇದು ಎಷ್ಟು ದೊಡ್ಡ ಹತ್ತದ ಕಂಡ್ಯ, ಎಷ್ಟು ದೊಡ್ಡ ಹತ್ತ ಕಾಣೋ ಲುಕ್ಕ ಓಡತ್ ಮರ ಆ ಬದಿ ಎಷ್ಟು ದೊಡ್ಡ ಐತ್ ಗಂಟ್ಯಾ ಏರ ಪುಷ್ಟಿದೆಲ್ಲ ಅದು ಸಾಮ ಇದೆ ಈಗ ಕಂಡಿ ಅದು
ನೋಡಿ ಸ್ನೇ ನೋಡಿ ಸ್ನೇಹಿತರೆ, ಇದಿತ್ತಲ್ಲ, ಇದು ಪಾನಿ ಮಾಡೋದು ಹೆಂಗಂದ್ರೆ ಇದಿತ್ತಲ್ಲ, ಇದನ್ನು ಹಾಕಕ್ಕಿದೆ ಸ್ವಲ್ಪ.
ಅಲ್ಕ
ನೀರು ಹಾಕು ಕಾಣಿ, ಡ್ರಿಂಕಿಂಗ್ ವಾಟರ್ ಕಡಿ ಕೀಲಿತ್ತಲ್ಲ ಕಲ್ಸಿ. ಪಾನಿ ರೆಡಿ. ಒಳ್ಳೆ ಆಯ್ತಾ? ಹಿಂಗೆ ವಡಿ ಮಾಡುದಾ? ಸ್ವಲ್ಪ ಬಟಾಟೆ ಹಾಕುದು. ಅಪ್ಪ ತಡಿ ಮಾರ, ಕಡಿ ಯಕ್ಷಗಾನ ಕಾಣ, ಇದು ಬೀಡ ಮಾಡ್ತಿತ್ತು.
ರುಚಿ ಹಂಗಿತ್ತು.
ಒಳ್ಳೆ ಆಯ್ತಾ? ಸೂಪರ್ ಆಯ್ತು.
ನಾ ಒಂದೇ ತಿಂತಿ, ಬರೀ ಬಾಯಿ ತಿಂತಿ, ಇದು ಬೇಡ. ಏ ರಾಮ, ಇದು ತಿಂದ್ರೆ ನಾಳೆ ಕಾಮ್ ಬೇಡ, ನಾವು ಕಣ್ಕೊ. ಅಯ್ಯಬ್ಬ, ತುಂಬ ಹೆಚ್ಚಾಯ್ತು. ನಂಗೆ ಹೆಚ್ಚು ತಿನ್ಕೊಂಡ್ರೆ ನಾಟಿ ನಾಮ್ ಕಣ್ಕೊ ಈಗ.